ಚಳ್ಳಕೆರೆ ನಗರದ ಶ್ರೀ ಸ್ವಾಮಿ ವಿವೇಕಾನಂದ ಪ್ರೌಢಶಾಲಾ ಆವರಣದಲ್ಲಿ ನಡೆದ ಮುಖ್ಯ ಅಡುಗೆಯವರಿಗೆ ಮತ್ತು ಸಹಾಯಕರಿಗೆ ಒಂದು ದಿನದ ತರಬೇತಿ ಕಾರ್ಯಾಗಾರದ ಕಾರ್ಯಕ್ರಮದಲ್ಲಿ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು ಪಾಲ್ಗೊಂಡು ಮಾತನಾಡಿದರು. ಶಾಲಾ ಶಿಕ್ಷಣ ಇಲಾಖೆ ಚಳ್ಳಕೆರೆ ಪ್ರಧಾನಮಂತ್ರಿ ಗೋಷನ್ ಶಕ್ತಿ ನಿರ್ಮಾಣ ಮಧ್ಯಾಹ್ನ ಉಪಹಾರ ಯೋಜನೆ ತಾಲೂಕು ಪಂಚಾಯಿತಿ ಚಳ್ಳಕೆರೆ ಇವರ ಸಂಯುಕ್ತ ಆಶ್ರಯದಲ್ಲಿ ಚಳ್ಳಕೆರೆ ನಗರದ ಶ್ರೀ ಸ್ವಾಮಿ ವಿವೇಕಾನಂದ ಪ್ರೌಢಶಾಲಾ ಆವರಣದಲ್ಲಿ ನಡೆದ ಚಳ್ಳಕೆರೆ ತಾಲೂಕಿನ ಮಧ್ಯಾಹ್ನ ಉಪಹಾರ ಯೋಜನೆ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮುಖ್ಯ ಅಡಿಗೆಯವರು ಮತ್ತು ಸಹಾಯಕರಿಗೆ ಒಂದು ದಿನದ ತರಬೇತಿ ಕಾರ್ಯಾಗಾರದ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶಶಿಧರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಕೆಎಸ್ ಸುರೇಶ್, ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ಗದ್ದಿಗೆ ತಿಪ್ಪೇಸ್ವಾಮಿ, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಮತ್ತು ಮುಖ್ಯ ಅಡುಗೆಯವರು ಹಾಗೂ ಸಹಾಯಕರು ಉಪಸ್ಥಿತರಿದ್ದರು.
93 ಅಂತ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಿಮಗೆ ಶುಚಿತ್ವದ ಬಗ್ಗೆ, ಜೊತೆಗೆ ಯಾವ ರೀತಿಯಾಗಿ ಅಡುಗೆ ಮಾಡಬೇಕು, ಯಾವ ರೀತಿಯಾಗಿ ನಾವು ಕಾರ್ಯನಿರ್ವಹಿಸ್ಬೇಕಂತ ಹೇಳಿ ನಿಮಗೆ ಕಾರ್ಯಾಗಾರ ಶಿಬಿರ ಮಾಡಿದ್ದಾರೆ. ಅದನ್ನೆಲ್ಲ ಕೇಳ್ಕೊಂಡಿದ್ದೆ, ಅದೆಲ್ಲ ಬಿಟ್ಬಿಡ್ರಿ ಸರ್, ನೀವೇನಾದ್ರ ಬಗ್ಗೆ ಹೇಳಕ್ ಹೋಗ್ಬೇಡ್ರಿ, ಎಲ್ಲ ಹೇಳ್ಬಿಟ್ಟಿದ್ದಾರೆ ಅಂತ ಹೇಳಿ. ನಾನು ಅದ್ರ ಬಗ್ಗೆ ಏನು ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ. ಈಗ ಸುಮಾರು ಇದರಲ್ಲಿ 15 ವರ್ಷದವರು ಬಹಳಷ್ಟು ಜನ, ಎಷ್ಟು ಜನ ಇದ್ದಾರೆ ಕೈ ಎತ್ರಿ? 15 ವರ್ಷ ಸರ್ವಿಸ್ 2000 ತಡ್ರಿ. ಸರ್ಕಾರ ಈಗ ಮಾರ್ಚ್ 2022, ಮಾರ್ಚ್ 31, 2022ಕ್ಕೆ ಯಾರೆಲ್ಲ 60 ವರ್ಷ ನಂತರ ನಿವೃತ್ತರಾಗ್ತಾರೆ ಅವರಿಗೆ ಇಡಗಂಟು ಎಷ್ಟು 40,000 ಕೊಟ್ಟಿರ್ತಾರೆ. 15 ವರ್ಷ ಆಗಿರ್ಬೇಕು ಅವರಿಗೆ. ಜೊತೆಗೆ ಕನಿಷ್ಠ 5 ವರ್ಷ ಆದವ್ರಿಗೂ ಕೂಡ 30,000 ಕೊಡ್ತಾರೆ. ಅಂದ್ರೆ ಇದು ಇರ್ಲಿ, ಅಂದ್ರೆ ಇದು ಬಹಳ ದೊಡ್ಡದಲ್ಲ, ಅಂದ್ರೆ ನಿಮಗೆ ಅದು ಒಂದು ವಿಷಯ. ಇವಾಗ ಏನು ಶಿವರುದ್ರಣ್ಣವರು, ನಮ್ಮ ಸುರೇಶ್ ಅವರು ಎಲ್ಲ ನಿಮ್ಮ ತರಬೇತಿ ಬಗ್ಗೆ ಹೇಳಿದ್ರು. ನೀವು ಯಾವ ರೀತಿಯಾಗಿ ಕೆಲಸ ಮಾಡ್ತೀರಿ, ಯಾವ ರೀತಿಯಾಗಿ ಕೆಲಸ ಮಾಡಬೇಕು, ನಿಮ್ಮಿಂದ ಏನು ಉಪಯೋಗ, ಯಾವ ರೀತಿಯಾಗಿ ಕಷ್ಟಪಟ್ಟು ಮಾಡ್ತೀರಾ ಅಂತ ಎಲ್ಲ ಸುರೇಶ್ ಅವರು ಹೇಳಿದ್ರು. ಶಿವರುದ್ರಣ್ಣವರು ಅದೆಲ್ಲನೂ ಮಾಡ್ತಾರೆ, ಅದಕ್ಕೆ ತಕ್ಕಂತೆ ಸವಲತ್ತುಗಳು ಇನ್ನೂ ಬೇಕು ಅಂತ ಅಲ್ವಾ? ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ನಿಮಗೆಲ್ಲ ಗೊತ್ತೇ ಇದೆ, 2023ಕ್ಕಿಂತ ಮೊದಲು, 23 ಮೇಕಿಂತ ಮೊದಲು ನಿಮಗೆಲ್ಲ 2-2 ಸಾವಿರ ಬರ್ತದಾ?
ಬರುತ್ತೆ. ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ 2000 ರೂಪಾಯಿ ಬರ್ತದೆ. ಬರೀ ಪಾಪ ನಿಮ್ಗೆ ಅಡಿಗೆ ಸಹಾಯಕರಿಗೆಲ್ಲ, ಯಾರೆಲ್ಲ ಇನ್ಕಮ್ ಟ್ಯಾಕ್ಸ್ ಕಟ್ಟದೆ ಇದ್ದಂಥವ್ರಿಗೆ, ಕಟ್ಟಂಥವ್ರಿಗೆ ಬರಲ್ಲ. ಮತ್ತೆ ಯಾರು ನೌಕರಿ ಮಾಡ್ತಾರೆ ಅವ್ರಿಗೆ ಬಿಟ್ಟು ಎಲ್ರಿಗೂ ಬರ್ತದೆ. ಅದರಲ್ಲೇ ನಿಮಗೂ ಕೂಡ ಬರ್ತದೆ, ಹೌದಾ? ಮೊದಲು ನೀವು ಬಸ್ ಚಾರ್ಜ್ ಇಟ್ಕೊಂಡು ಬರಬೇಕಾಗಿತ್ತು, ಬಸ್ ಚಾರ್ಜ್ ಇಲ್ಲ. ಹೋಗ್ತೀರಾ? ಅಂದ್ರೆ ಶಿವರುದ್ರಣ್ಣರು ಏನು ಹೇಳಿದ್ರು, ಅದನ್ನ ಗ್ಯಾರಂಟಿಗಳನ್ನು ಕೂಡ ಹೇಳಿದ್ದಾರೆ. ಅಂದ್ರೆ ನಾನು ಯಾಕೆ